ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ರೈತರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್. ಹೌದು, ಮೃತರ ಜಮೀನು ದಾಖಲೆ ಇನ್ನು ಮುಂದೆ ವಾರಸುದಾರ ಹೆಸರಿಗೆ ತುಂಬ ಸುಲಭವಾಗಿ ವರ್ಗಾಯಿಸಬಹುದು. ಅಂದರೆ ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮೃತರಾಗಿರುವ ಅಥವಾ ಡೆತ್ ಆಗಿರುವ ಹಿರಿಯ ಹೆಸರಿನ ಜಮೀನು ಆಸ್ತಿಗಳು ತುಂಬ ಸುಲಭವಾಗಿ ಇವಾಗ ಉಳುಮೆ ಮಾಡ್ತಿರುವ ಅಥವಾ ವಾರಸ್ದಾರ ಹೆಸರಿಗೆ ತುಂಬ ಸುಲಭವಾಗಿ ವರ್ಗಾಯಿಸಬಹುದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ತೀರಿಕೊಂಡಿರುವ ಅಜ್ಜ ಅಜ್ಜಿ, ತಂದೆ ತಾಯಿ, ತಾತ ಮುತ್ತಾತನ ಹೆಸರಿನ ಆಸ್ತಿಯನ್ನು ತುಂಬ ಸುಲಭವಾಗಿ ಇವಾಗ ಉಳುಮೆ ಮಾಡ್ತಿರುವ ಮಕ್ಕಳ ಹೆಸರಿಗೆ ತುಂಬ ಸುಲಭವಾಗಿ ವರ್ಗಾಯಿಸಬಹುದು ಎಂದು ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಮಾಹಿತಿ ರೈತರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಸೊ ಇಲ್ಲಿ ಸರ್ಕಾರ ಕೊಟ್ಟಿರುವಂತಹ ಆ ಗುಡ್ ನ್ಯೂಸ್ ಏನು ಎನ್ನುವ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ. ಸೊ ನೀವು ಕೂಡ ರೈತರಾಗಿದ್ದು ಅಥವಾ ರೈತರ ಮಕ್ಕಳಾಗಿದ್ದರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಹೌದು ಸ್ನೇಹಿತರೆ, ರೈತರಿಗೆ ಸಿಹಿ ಸುದ್ದಿ. ಇನ್ನು ಮುಂದೆ ಮೃತರ ಜಮೀನು ದಾಖಲೆ ತುಂಬಾ ಸುಲಭವಾಗಿ ವಾರಸ್ದಾರ ಹೆಸರಿಗೆ ವರ್ಗಾಯಿಸುವುದು ತುಂಬಾ ಸುಲಭ. ಹೌದು, ಕರ್ನಾಟಕದ ಲಕ್ಷಾಂತರ ರೈತರು ವರ್ಷಗಳಿಂದ ವೇಟ್ ಮಾಡ್ತಿದ್ದ ಮೃತರ ಹೆಸರಿನ ಜಮೀನು ದಾಖಲೆ ಖಾತೆ ಬದಲಾವಣೆ ಸಮಸ್ಯೆಗೆ ಸರ್ಕಾರ ಇವಾಗ ಶಾಶ್ವತ ಪರಿಹಾರ ನೀಡಲು ಮುಂದಾಗಿದೆ. ಕಂದಾಯ ಇಲಾಖೆಯ ಈ ಪೌತಿ ಖಾತೆ ಆಂದೋಲನಕ್ಕೆ ಚಾಲನೆ ನೀಡುವುದಾಗಿ ಸಚಿವ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೌದು, ಇವಾಗ ರಾಜ್ಯದಲ್ಲಿ ಸುಮಾರು 42 ಲಕ್ಷ ಜಮೀನುಗಳು ಇನ್ನೂ ಕೂಡ ಮೃತರ ಹೆಸರಿನಲ್ಲಿ ಇದ್ದಾವೆ. ಈ ದಾಖಲೆಗಳನ್ನು ಈ ಪೌತಿ ಖಾತೆ ಆಂದೋಲನದ ಮೂಲಕ ಅಧಿಕಾರಿಗಳು ನೇರವಾಗಿ ರೈತರ ಮನೆಗೆ ಭೇಟಿ ನೀಡಿ ದಾಖಲೆ ಪರಿಶೀಲನೆ ಮಾಡುತ್ತಿರುವುದು ವಿಶೇಷ. ಇದರ ಮೂಲಕ ಇವಾಗ ಉಳುಮೆ ಮಾಡುತ್ತಿರುವ ಅಥವಾ ಮಕ್ಕಳ ಹೆಸರಿಗೆ ಖಾತೆ ವರ್ಗಾವಣೆ ಸುಲಭವಾಗಿ ನಡೆಯಲಿದ್ದು, ರೈತರು ಕಚೇರಿಗಳಿಗೆ ಅಲೆದಾಡುವ ಅವಶ್ಯಕತೆ ಇರುವುದಿಲ್ಲ. ಈ ಪೌತಿ ಖಾತೆಯ ಜೊತೆಗೆ ದರಖಾಸ್ತು ಪೋದಿ ಅಭಿಯಾನಕ್ಕೂ ಚಾಲನೆ ನೀಡಲಾಗುತ್ತಿದೆ. ಸರ್ಕಾರದಿಂದ ಮಂಜೂರಾದ ಅನುಬಂಧ 1 ಜಮೀನುಗಳ ಸರ್ವೆ ಸೇರಿದಂತೆ ದಾಖಲೆ ಸರಿಪಡಿಸುವ ಕೆಲಸ ರಾಜ್ಯದಲ್ಲಿ ನಡೆಯುತ್ತಿದೆ. ಉದಾಹರಣೆಗೆ ಕೊಡಗು ಜಿಲ್ಲೆಯ 2344 ಪ್ರಕರಣಗಳಲ್ಲಿ 1500 ಹೆಚ್ಚು ಕಡತಗಳನ್ನು ಈಗಾಗಲೇ ವಿಲೇವಾರಿ ಮಾಡಲಾಗಿದೆ. ಸೊ ಈ ಮಾಹಿತಿ ಯಾರ ಮನೆಯಲ್ಲಿ ತೀರಿ ಹೋಗಿರುವ ಅಜ್ಜ, ಮುತ್ತಜ್ಜ, ಮುತ್ತಾತನ ಹೆಸರಿನ ಆಸ್ತಿಗಳು ಇವಾಗ ಉಳುಮೆ ಮಾಡ್ತಿರುವ ಮಕ್ಕಳ ಹೆಸರಿಗೆ ಭೌತಿಕದ ಬದಲಾವಣೆ ಮಾಡಬೇಕು ಅಂತಿದ್ದಿರೋ ಈ ಮಾಹಿತಿ ಅಂತ ರೈತರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳಬಹುದು. ಹೌದು, ಭೌತಿಕ ಖಾತೆಯನ್ನು ಬದಲಾವಣೆ ಮಾಡೋದ್ರ ಮೂಲಕ ಇವಾಗ ಉಳುಮೆ ಮಾಡ್ತಿರುವ ರೈತರ ಹೆಸರಿಗೆ RTCಯನ್ನು ಚೇಂಜ್ ಮಾಡಿಕೊಳ್ಳಬಹುದು. ಸೊ ಈ ಮೂಲಕ ಬ್ಯಾಂಕ್ನಿಂದ ಸಾಲ, ಬೆಳೆ ಸಾಲ, ಬೆಳೆ ವಿಮೆ ಎಲ್ಲವನ್ನು ತುಂಬ ಸುಲಭವಾಗಿ ಪಡೆದುಕೊಳ್ಳಬಹುದು. ಸೊ ಈ ಮಾಹಿತಿ ರೈತರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನು ಆದಷ್ಟು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ಫೇಸ್ಬುಕ್, ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ಹಾಗೆಯೇ ಈ ರೀತಿಯಾದ ರೈತರಿಗೆ ಸಂಬಂಧಪಟ್ಟಂತಹ ಉಪಯುಕ್ತ ಮಾಹಿತಿಗಳಿಗೆ ಕೂಡಲೇ Pkv kannada YouTube channel subscribe ಮಾಡಿ, ಸಪೋರ್ಟ್ ಮಾಡಿ. Thanks for watching.